ಚಾರ್ವಿ, ನಾವು ಇದುವರೆಗೂ ಎಲ್ಲ ಸ್ವರಚಿಹ್ನೆಗಳನ್ನು ಅಭ್ಯಾಸ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನೀನು ಇವುಗಳನ್ನು ಎಷ್ಟರ ಮಟ್ಟಿಗೆ ತಿಳ್ಕೊಂಡಿದ್ದೀಯ ಅಂತ ಪರೀಕ್ಷೆ ಮಾಡೋಕ್ಕೆ ಈ ಪುನರಾವರ್ತನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇಲ್ಲಿ ಇವತ್ತು ಕೊಂಬು ಕೊಂಬೆಳೆ ಇರ್ತಕ್ಕಂಥ ಕೆಲವಾರು ಪದಗಳನ್ನು ಕಪ್ಪಲಿಗೆ ಮೇಲೆ ಬರೆದಿದ್ದೀನಿ.
ಹ್ಞೂ
ಅವುಗಳನ್ನು ನೀನು ಓದಿ ಹೇಳಪ್ಪ.
ಬಕರೂಪು ನ ರಕಿಳರ ವ ಟಕರ್ಕತುತ್ರ ನಕೆತ್ವನೆ. ಪುನರಾವರ್ತನೆ. ಕೊಂಬು ಕೊಂಬಿಳೆ, ನ ಗಕಮುಗು ನಗು, ಕ ರಕಮುರು ಕರು, ಮ ಗಕಮುಗು ಮಗು, ಕ ನ ಸಕಮುಸು ಕನಸು, ಚಕಮುಚು ರಕಮುರು ಕಕಮುಕು ಚುರುಕು, ನಕಮಿಳೆ ದೂರ ದೂರ, ಲಕಮುಲ್ಲು ರಕಸುಟಿ ಲೂಟಿ, ಗಕುಂಬಿಳೆ ಗೂಟ ಗೂಟ, ಸಕಂಬಿಳೆ ಸೂತಕ ಸೂತಕ, ಮಕಂಬಿಳೆ ಮೂಲಕ ಮೂಲಕ, ಕೆ ಎಂ ಚಕ್ರಚ ಸಕತ್ರಿಕ ಕೆ ಎಂ ಚಾರ್ವಿಕ್.
ವೆರಿ ಗುಡ್, ತುಂಬ ನೀಟಾಗಿ ಹೇಳಿದೀಯ. ಕೊಂಬು ಮತ್ತು ಕೊಂಬಳೆ ಪದಗಳು ಅವು ಹೊಸ ಪದಗಳಾದರೂ ಸಹ ಭಾಳ ಸರಳವಾಗಿ ಸುಲಲಿತವಾಗಿ ಹೇಳಿದೀಯ. ಅಂದರೆ ನಾನು ಹೇಳ್ಕೊಟ್ಟಿರೋದನ್ನು ನೀನು ಚೆನ್ನಾಗಿ ಮನನ ಮಾಡ್ಕೊಂಡಿದ್ದೀಯ. ನಾನು ಪಟ್ಟ ಶ್ರಮ ಸಾರ್ಥಕವಾಗಿದೆ. ನಿನಗೆ ತುಂಬ ಧನ್ ತುಂಬ ತುಂಬ ಧನ್ಯವಾದಗಳನ್ನು ಕೊಡ್ತೀನಿ. Thanks, thanks, thanks.
ಧನ್ಯವಾದಗಳು. Thanks thanks.
ನೀನು ಸಹನ ತುಂಬ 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 ಧನ್ಯವಾದಗಳನ್ನು ನಮ್ಮ ಬಳಗದ ಬಂಧುಗಳಿಗೆ ಹೇಳಪ್ಪ.
ಧನ್ಯ ಧನ್ಯವಾದಗಳು. ಹೋಗಿ ಬರುತ್ತೇನೆ.
ಹೋಯ್ ಬಾರಪ್ಪ, ದೇವರು ಒಳ್ಳೇದು ಮಾಡಲಿ.